ರಕ್ತದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಾದರೆ, ಐದು ಗ್ರಾಮ್ಗಿಂತ ಹೆಚ್ಚಾದರೆ ನಿಮ್ಮ ರಕ್ತ ಏನಾಗತ್ತೆ? ಮಂದ ಆಗತ್ತೆ. ಸಾರ್ ಹಾರ್ಟ್ ಪ್ರಾಬ್ಲಮ್, ಏ ಬ್ಲಡ್ ಥಿಕ್ ಆಗಿದೆಯಪ್ಪ, ಬಿ ಪಿ ಬಂದಿದೆ, ಬ್ಲಡ್ ಥಿನ್ನರ್ ತಗೊಳ್ಳಿ ಅಂತ ಕೊಡ್ತಾರೆ. ಹೌದಲ್ಲ? ಆ ಡಾಕ್ಟರ್ ಒಂದು ಪ್ರಶ್ನೆ ಹಾಕಲ್ಲ, ಬ್ಲಡ್ ಯಾಕೆ ಥಿಕ್ಕಾಗಿದೆ? ಪ್ರೀಮಿಯಂ ಫುಡ್ ತಂದಿದ್ದೀವಿ ತಿನ್ನು, ಅಕ್ಕಿ ಗೋಧಿ. ಅಕ್ಕಿ ಗೋಧಿಯನ್ನು ಏನು ಮಾಡಿದ್ದಾರೆ? ಬೀಜವನ್ನು ಪೇಟೆಂಟ್ ಮಾಡ್ಕೊಂಡಿದ್ದಾರೆ ಕಂಪನಿಗಳು. ಪುಡುಕ್ ಪುಡುಕ್ ಅಂತ ಪಾಪ್ಕಾರ್ನ್ ಬಾಯಿ ಹೋಗ್ತಾ ಇದೆ, ಪಿಜ್ಜಾ ತಿಂತಾ ಇದ್ದೀರಾ, ಹೊಟ್ಟೆಲಿ ಏನಾಗಿದೆ? ರಕ್ತ ಮಂದ ಆಗಿದೆ, ನಿಮ್ಮ ಹಾರ್ಟ್ ಪಂಪ್ ಮಾಡೋಕ್ಕಂತ. ಮೂವತ್ತು ವರ್ಷ ಹುಡುಗ ಸತ್ತೋಗಿದ್ದಾನೆ ಹಾರ್ಟ್ ಪ್ರಾಬ್ಲಮ್. ಅಕ್ಕಿ ಗೋಧಿ ತಿನ್ರಿ, ಮೊಟ್ಟೆ ಮಾಂಸ ತಿನ್ರಿ, ಏನಾದರೂ ತಿನ್ರಿ, ಈ ಟ್ಯಾಬ್ಲೆಟ್ ತಗೊಳ್ರಿ ಅಂತ ಸ್ಟೇಜ್ ಬಂದ್ಬಿಟ್ಟಿದೆ. ಪ್ರಾಬ್ಲಮ್ ಏನಂದರೆ, ಈ ರೀತಿ ನೀವು ನೂರು ಜನ ಎಮ್ ಡಿ ಎಮ್ ಎಸ್ ಡಾಕ್ಟರ್ಸ್ನ ಕೂರಿಸಿ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಅವರಲ್ಲೂ ಮೂವತ್ತು ಜನಕ್ಕೆ ಡಯಾಬಿಟೀಸ್. ಪಾಪ ಅವ್ರಿಗೂ ಗೊತ್ತಿಲ್ಲ ಹೆಂಗೆ ಹೊರಗಡೆ ಬರಬೇಕು ಅಂತ. ಏನಾಗಿದೆ ಕಳೆದ ಐವತ್ತು ವರ್ಷದಲ್ಲಿ? ಅಕ್ಕಿ ಗೋಧಿ ತಿಂದು ನಮ್ಮ ದೇಹಕ್ಕೆ ರಕ್ತ ಒಳಗಡೆ ಬಿಡುಗಡೆ ಆಗಬೇಕಾಗಿದ್ದ ಗ್ಲೂಕೋಸು ದಾರಿ ನೆರೆ ಥರ ಬೆಳೆಸ್ಕೊಂಡ್ಬಿಟ್ಟಿದೆ. ಅಂದರೆ ಅಕ್ಕಿ ತಿಂದಾಗ, ನೀವು ಈ ಬಿಳಿ ಅಕ್ಕಿ ತಿಂದಾಗ ನಿಮ್ಮ ರಕ್ತದಲ್ಲಿ ಬಿಡುಗಡೆ ಆಗಬೇಕಾಗಿದ್ದ ಗ್ಲೂಕೋಸು ನಿಧಾನವಾಗಿ ಬರಬೇಕು. ಯಾಕೆ ನಿಧಾನವಾಗಿ ಬರಬೇಕು? ರಕ್ತದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಾದರೆ, ಐದು ಗ್ರಾಮ್ಗಿಂತ ಹೆಚ್ಚಾದರೆ ಹೋಮಿಯೋಸ್ಟಾಸಿಸ್ ಅಂತಾರೆ, ಸಮತೋಲನ, ಗ್ಲೂಕೋಸ್ ಸಮತೋಲನ. ಐದು ಗ್ರಾಮ್ಗಿಂತ ಹೆಚ್ಚಾದರೆ ನಿಮ್ಮ ರಕ್ತ ಏನಾಗತ್ತೆ? ಮಂದ ಆಗತ್ತೆ. ಯಾಕೆ? ಒಂದು ಹಂಡ್ರೆಡ್ ಎಮ್ ಎಲ್ ನೀರು ತಗೊಂಡು ಐದು ಗ್ರಾಮು ಸಕ್ಕರೆ ಹಾಕಿ ಬಿಸಿ ಮಾಡಿದರೆ ಏನಾಗತ್ತೆ? ಅಲ್ಲಿ ಗುಲಾಬ್ ಜಾಮೂನ್ ಪಾಕ ಹಂಗೆ ತಾನೇ ಮಾಡೋದು. ಅಂದರೆ ರಕ್ತ ಮಂದ ಆಗತ್ತೆ. ಅಂದರೆ ನಿಮ್ಮ ದೇಹದಲ್ಲಿ ನಾವು ಈಗ ಒಂದು ಐದು ಇಡ್ಲಿ ತಿಂದಿದ್ದೀರಾ ಅಂತ ಇಟ್ಕೊಳ್ಳೋಣ, ಅಕ್ಕಿದು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಒಳಗಡೆ ರಕ್ತಕ್ಕೆ ಮೂವತ್ತೈದು ಗ್ರಾಮ್ ಗ್ಲೂಕೋಸ್ ಬರುತ್ತೆ. ಐದು ಗ್ರಾಮ್ ಗ್ಲೂಕೋಸ್ ಇರಬೇಕು, ಆವಾಗ ತಿಳಿ ಇರುತ್ತೆ ರಕ್ತ, ನಿಮ್ಮ ಹಾರ್ಟ್ ಪಂಪ್ ಮಾಡೋದಕ್ಕೆ ಆಗತ್ತೆ. ಎಷ್ಟು ಪಂಪ್ ಮಾಡಬೇಕಂದ್ರೆ ಆಲ್ಮೋಸ್ಟ್ ಮೈಲ್ಗಟ್ಟಲೆ ರಕ್ತನಾಳಗಳಿದೆ. ಒಂದು ಸತ್ತ ಅದ್ರ ಡಪ್ ಅಂತ ಹೊಡೆದ್ಬಿಟ್ರೆ ಬುರ್ರ ಅಂತ ಹೋಗಿ ಮತ್ತೆ ತಿರುಗಿ ಬರಬೇಕು. ಕಿಡ್ನಿ ಹತ್ರನೋ ಇಲ್ಲ ಯಕೃತ್ ಹತ್ರನೋ ಇಲ್ಲ ಲಂಗ್ಸ್ ಹತ್ರ ಬರಬೇಕು, ಕ್ಲೀನ್ ಆಗಬೇಕಲ್ಲ. ಕ್ಲೀನ್ ಆದಮೇಲೆ ಮತ್ತೆ ಹಾರ್ಟ್ಗೆ ಹೋಗುತ್ತೆ. ಇಷ್ಟೆಲ್ಲ ನಡಿಬೇಕು ಅಂದರೆ ನಿಮ್ಮ ರಕ್ತ ತಿಳಿಯಾಗಿರಬೇಕು. ಈಗ ಏನು ಮಾಡಿದ್ದೀರ ನೀವು? ಐದು ಗ್ರಾಮ್ ಇರಬೇಕಾಗಿದ್ದು ಗ್ಲೂಕೋಸನ್ನು ಎಷ್ಟು ಮಾಡಿದ್ದೀರಾ? ಮೂವತ್ತೈದು ಮಾಡಿದ್ದೀರ. ಏ ಅಷ್ಟೇ ಸಾಲದು, ಒಂದು ಗುಲಾಬ್ ಜಾಮೂನ್ ತಿನ್ನೋಣ, ಅದಾದಮೇಲೆ ಒಂದಿಷ್ಟು ಕಾಫಿ ಕುಡಿಯೋಣ, ಎಲ್ಲ ಸೇರಿ ಒಟ್ಟಾರೆ ಐವತ್ತು ಗ್ರಾಮ್ ಬಿದ್ದಿದೆ, ಪಾಕ ಆಯಿತು. ಸೊ ನಿಮ್ಮ ಅಂಗಗಳಲ್ಲಿ ಯಾವುದಕ್ಕೆ ಮೊದಲನೇ ತೊಂದರೆ ಈಗ? ಹಾರ್ಟ್ ಪಂಪ್.
ಸಾರ್ ಹಾರ್ಟ್ ಪ್ರಾಬ್ಲಮ್, ಏ ಬ್ಲಡ್ ಥಿಕ್ ಆಗಿದೆಯಪ್ಪ, ಬಿ ಪಿ ಬಂದಿದೆ, ಬ್ಲಡ್ ಥಿನ್ನರ್ ತಗೊಳ್ಳಿ ಅಂತ ಕೊಡ್ತಾರೆ. ಹೌದಲ್ಲ? ಬ್ಲಡ್ ಥಿನ್ನರೇ ತಾನೇ ಕೊಡೋದು. ಆ ಡಾಕ್ಟರ್ ಒಂದು ಪ್ರಶ್ನೆ ಹಾಕಲ್ಲ, ಬ್ಲಡ್ ಯಾಕೆ ಥಿಕ್ ಆಗಿದೆ? ಇಲ್ಲ, ನಮ್ಮ ಹತ್ರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಥಿನ್ ಮಾಡ್ಕೊಳ್ಳೋದಕ್ಕೆ, ತಗೊಳ್ಳಿ. ಹೌದು ಸರ್, ಹಾಕ್ಕೊಂಡೆ, ಆರಾಮಾಗಿದ್ದೀನಿ ಸರ್, ತಗೋಪ್ಪ. ಮತ್ತೆ ಗುಲಾಬ್ ಜಾಮೂನ್ ತಿಂದ, ಮತ್ತೆ ತಿಂದ, ಸರ್ ಮತ್ತೆ ಬಿ ಪಿ ಬರ್ದೆ, ತಗೋ ಟ್ಯಾಬ್ಲೆಟ್. ಸರ್ ಎಷ್ಟು ದಿವಸ ತಗೋಬೇಕು ಸರ್? ಹುಚ್ಚ ಲೈಫ್ನ ಆಗುತ್ತೆ ಅಲ್ವಾ? ಸೊ ನೀವು ಹುಚ್ಚ ಆದರೂ, ನಿಮ್ಮ ಡಾಕ್ಟರ್ ಹುಚ್ಚ ಆದರೂ, ನಿಮ್ಮ ದೇಹ ಹುಚ್ಚದಲ್ಲ. It is trying to help you. ಆ ಹೆಚ್ಚಾಗಿರೋ ಗ್ಲೂಕೋಸನ್ನು ಕಮ್ಮಿ ಮಾಡಿದರೆ ರಕ್ತ ಮಂದ ಕಮ್ಮಿ ಆಗತ್ತೆ ಅಂತ ಕೊಲೆಸ್ಟ್ರಾಲ್ ಆಗಿ ಬದಲಾವಣೆ ಮಾಡುತ್ತೆ, ಟ್ರೈಗ್ಲಿಸರೈಡ್ಸ್ ಆಗಿ ಬದಲಾವಣೆ ಮಾಡುತ್ತೆ, ಗ್ಲೈಕೋಜನ್ ಆಗಿ ಬದಲಾವಣೆ ಮಾಡುತ್ತೆ, ಕೊಬ್ಬಾಗಿ ಪರಿವರ್ತನೆ ಮಾಡುತ್ತೆ, ಎಲ್ಲ ಕಡೆ ತಳ್ಳಕ್ಕೆ ಶುರು ಮಾಡುತ್ತೆ, ರಕ್ತನಾಳಗಳ ಗೋಡೆ ಮೇಲೆ ತಳ್ಳಕ್ಕೆ ಶುರು ಮಾಡುತ್ತೆ. ಈ ಹೃದಯದ ಸುತ್ತಮುತ್ತಲು ಆ ರಕ್ತನಾಳಗಳು ತಿರುವುಗಳಿರೋದ್ರಿಂದ ಆ ಸ್ಪೀಡಾಗಿ ಪ್ರಸಾರ ಆಗ್ತಾ ಇದ್ದಂಗೆ ಡಿಪಾಸಿಟ್ಸ್ ಆಗೋಕ್ಕೆ ಶುರು ಆಗುತ್ತೆ. ಓ ನೋಡಯ್ಯ, ಆಂಜಿಯೋ ಪೆಕ್ಟೋರಿಸ್ಸು ಅಲ್ಲಿ ಬ್ಲಾಕ್ ಆಗಿದೆ, ಏಯ್ಟಿ ಪರ್ಸೆಂಟ್ ತನಕ ಆಗಿದೆ, ಬಾ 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 ನಾಳೆನೆ ಟ್ಯಾಬ್ಲೆಟ್ ಬಿಟ್ಟು ಅಲ್ಲಿಗೆ ಹೋಗಿದ್ದೀವಿ ನೋಡ್ರಪ್ಪ. ಕಾರಣ ಏನು? ನಿಮ್ಮ ರಕ್ತ ಮಂದ ಆಗಿದೆ. Homeostasis of the blood is disturbed by whom? ಅಕ್ಕಿ ಗೋಧಿ ತಿನ್ನು ಅಂತ ಅಲ್ಲಿ ತಜ್ಞರು ಹೇಳಿದ್ದಾರೆ. ಯಾರು ಹೇಳಿದ್ದಾರೆ? ಏ ಪ್ರಿಮಿಟಿವ್ ಫುಡ್ ತಿಂತಾ ಇದೀಯಾ, ಪ್ರೀಮಿಯಂ ಫುಡ್ ತಂದಿದ್ದೀವಿ ತಿನ್ನು ಅಕ್ಕಿ ಗೋಧಿ. ಅಕ್ಕಿ ಗೋಧಿಯನ್ನು ಏನ್ ಮಾಡಿದ್ದಾರೆ? ಬೀಜವನ್ನ ಪೇಟೆಂಟ್ ಮಾಡ್ಕೊಂಡಿದ್ದಾರೆ ಈ ಕಂಪನಿಗಳು. ಅಂದ್ರೆ ಪ್ರಪಂಚದಲ್ಲಿ ಎಲ್ಲಿ ಅಕ್ಕಿ ಗೋಧಿ ತಿಂದ್ರು ಈ ಕಂಪನಿಗಳಿಗೆ ನೀವು ಆ ಪೇಟೆಂಟ್ ಮೂಲಕ ರಾಯಲ್ಟಿ ಕೊಡ್ತಾ ಇರಬೇಕು. ಅಂದ್ರೆ ಸಲೀಸಾಗಿ ಎಲ್ಲಂದ್ರೆ ಅಲ್ಲಿ ನಾವು ಬೀಜ ಹಾಕಿ ಬೆಳೆಸ್ಕೊಂಡು ಊಟ ಮಾಡ್ತಾ ಇದ್ದ ದೇಶಗಳೆಲ್ಲಾನು ಈಗ ಕಬ್ಜಾ ಆಗ್ಬಿಟ್ಟಿವೆ ಕಾರ್ಪೊರೇಟೈಸೇಷನ್ ಫುಡ್ಡಿಂದ. ಅರ್ಥ ಆಗ್ತಾ ಇದೆಯಾ ಮೋಸ ಇಲ್ಲಿ? ಹಾ, ನಾವು ಅಕ್ಕಿ ತಿಂತಾ ಇದ್ವಿ, ನಮ್ಮ ಅಪ್ಪ ಅಕ್ಕಿ ತಿಂತಾ ಇದ್ರು, ನಮ್ಮ ಅಜ್ಜಿ ಅಕ್ಕಿ ತಿಂತಾ ಇದ್ರು. ನಿಮ್ಮ ಅಪ್ಪ ಅಮ್ಮ ಅಜ್ಜಿ ಅವರ ಅಜ್ಜಿ ಅವರ ಅಜ್ಜಿ ನಾಲ್ಕು ಜನರೇಷನ್ಸ್ ಹಿಂದೆ ಅಕ್ಕಿ ಗೋಧಿ ಇರಲಿಲ್ಲ ಭೂಮಿಮಂಡಲದ ಮೇಲೆ. ಅಕ್ಕಿ ಇತ್ತು, ಗೋಧಿ ಇತ್ತು, ಬಟ್ ಯಾರೂ ತಿಂತಾ ಇರಲಿಲ್ಲ. Because it was difficult to grow. ನೀರು ಬೇಕು, ತುಂಬ ಗೊಬ್ಬರ ಬೇಕು, ಅದೆಲ್ಲ ಒಣಗಿಸೋದು ಯಾರೂ ಇರಲಿಲ್ಲ. ಯುದ್ಧ, ಎರಡನೇ ಪ್ರಪಂಚ ಯುದ್ಧ ಆದಮೇಲೆ ಆ ಬಾಂಬ್ ಮೆಟೀರಿಯಲ್ ಸೋರಿ ಈ ಗೋಧಿ ಹುಲ್ಲು ಜಾಸ್ತಿ ಬೆಳೆಯೋದನ್ನ ಕಂಡು ಫರ್ಟಿಲೈಸರ್ನ ಮಾಡಿ ಈ ಕಂಪನಿಗಳು ಈ ಗ್ರೀನ್ ರೆವಲ್ಯೂಷನ್ ಅಂತ ಹೆಸರಿನಲ್ಲಿ ಸಿ ತ್ರೀ ಗ್ರಾಸಸ್ ಅಂತಾರೆ ಅಕ್ಕಿ ಗೋಧಿಯನ್ನು. ಅದು ಏನಾಗತ್ತೆ, ಅಕ್ಕಿ ಗೋಧಿ ನೀರು ಕೊಟ್ಟರೆ ಹೆಚ್ಚು ಇಳುವರಿ ಕೊಡುತ್ತೆ. ಅದಕ್ಕೆ ಇವರು ಗ್ರೀನ್ ರೆವಲ್ಯೂಷನ್ ಅಂತ ಹೇಳಿ ಈಗ ಸದ್ಯಕ್ಕೆ ಒಂದು ಎಕರೆಗೆ ಪಂಜಾಬ್ ಅಂತ ಜಾಗಗಳಲ್ಲಿ, ಇಡೀ ಪ್ರಪಂಚದಲ್ಲಿ ತುಂಬ ಇವೆ ಅಂಥವು, ಸೆಂಟ್ರಲೈಸೇಷನ್ ಆಫ್ ಫುಡ್ ಪ್ರೊಡಕ್ಷನನ್ನು ಶುರು ಮಾಡ್ಕೊ.
ಎಷ್ಟಾಗಿದೆ ಅಂದರೆ ಈಗ ಒಂದು ಎಕರೆಯಲ್ಲಿ ಮುನ್ನೂರು ಕೆ ಜಿ ಫರ್ಟಿಲೈಸರ್ ಬಳಸ್ತಾರೆ. ಸಾವಿರಾರು ಎಕರೆಗಟ್ಟಲೆ ಬೆಳೀತಾರೆ. ಡ್ಯಾಮ್ ಕಟ್ರಿ, ನೀರು ಕೆಳಗಡೆ ಬಿಡ್ತೀವಿ. ಒಂದು ಎಕರೆ ರೆಡಿ ಮಾಡೋದಕ್ಕೆ ಮಿನಿಮಮ್ ಎಂಟು ಲಕ್ಷ ಖರ್ಚಾಗತ್ತೆ ಬ್ಯಾಕ್ಗ್ರೌಂಡಲ್ಲಿ. ಈಗ ನಾನು ಮೂವತ್ತು ಲಕ್ಷ ಎಕರೆಗೆ ನೀರು ಕೊಡ್ತೀವಿ ಅಂತ ಡ್ಯಾಮ್ಗಳನ್ನು ಹಾಕ್ತೀವಿ, ಇದೇ ಪ್ರಗತಿ ಅಂತ ಗೌರ್ಮೆಂಟ್ ಗೌರ್ಮೆಂಟ್ಗಳು ಮಲ್ಟಿ ಬಿಲಿಯನ್ ಡಾಲರ್ ಪ್ರಾಜೆಕ್ಟ್ಸನ್ನು ಅನೌನ್ಸ್ ಮಾಡ್ತಾರೆ. ಆಹಾ ಓಹೋ ಅಂತ ಎಲ್ಲರೂ ಡ್ಯಾಮ್ಗಳು ಕಟ್ಟಿ, ಆ ಕಟ್ಟಿದ್ವಿ ನೋಡ್ರಿ, ಅಕ್ಕಿ ಬೆಳೀರಿ, ಗೋಧಿ ಬೆಳೀರಿ, ಬೆಳೆದಿತ್ತೆ ಬೆಳೆದಿರಿ. ಎಷ್ಟು ಬೆಳೆದಿದ್ದೀವಿ ಅಂದರೆ ಎಂಟು ನೂರು million ton per year we are growing. ಎಂಟು ನೂರು ಮಿಲಿಯನ್ ಟನ್ನು ಗೋಧಿ we are growing, ಅಷ್ಟು ಬೆಳೀತಾ ಇದೀವಿ. ಇನ್ನೂ ಮೋಸ ಮಾಡಿಕೊಂಡು ಹದಿನಾರು ಮಿಲಿಯನ್ ಟನ್ನು ಸೋಯಾಬೀನು, ಹದಿನಾರು ಮಿಲಿಯನ್ ಟನ್ನು ಕಾರ್ನ್, ದೇಸಿ ಕಾರ್ನ್ ಅಲ್ಲ, ಹಾ ಪಾಪ್ಕಾರ್ನ್. ನೀವು ಸಿನಿಮಾಗೆ ಹೋಗಿ ಟುಬುಕ್ ಟುಬುಕ್ ಅಂತ ಬಾಯಿಗೆ ಹಾಕೋತಿರಲ್ಲ, ಜೆನೆಟಿಕಲಿ ಮಾಡಿಫೈಡ್ ಸ್ವೀಟ್ ಕಾರ್ನ್. ಈ ಎರಡನ್ನು ಮಿಲಾಯಿಸಿ ಪಶುಗ್ರಾಸ ಥರ ಮಾಡ್ತಾರೆ. ಅದರಿಂದನೇ ನಿಮ್ಮ ಕೋಳಿ, ನಿಮ್ಮ ಹಂದಿ, ನಿಮ್ಮ ಹಸು ಎಲ್ಲದಕ್ಕೂ ಫೀಡ್ ಅದೇನೆ. ಓ ನಾವು ಮುಸ್ಲಿಮರು, ನಾವು ಹಂದಿ ತಿನ್ನೋದಿಲ್ಲ. ಓ ನಾವು ಹಿಂದೂಗಳು, ನಾವು ಅದನ್ನು ಮುಟ್ಟೋದಿಲ್ಲ. ಓ ನಾವು ಬರೀ ಚಿಕನ್ನೇ ತಿಂತೀವಿ. ಇದಿಲ್ಲ, ಎಲ್ಲರೂ ತಿಂತಾ ಇರೋದು ಅದೇ. ಏನು ತಿಂದರೂ ನೀವು ಒಂದು ಕೆ ಜಿ ಮಾಂಸ ನಿಮ್ಮ ಬಾಯಿಗೆ ಹೋಗಿದೆ ಅಂದರೆ ನೂರ ಎಂಬತ್ತು ಮಿಲಿಗ್ರಾಮು ಪೆಸ್ಟಿಸೈಡು, ಹರ್ಬಿಸೈಡು ಬಾಯಿಗೆ ಹಾಕ್ಕೋತಾ ಇದ್ದೀರಾ. ಎರಡನೇ ಮಾತಿಲ್ಲ ಇದರಲ್ಲಿ. ದಕ್ಷಿಣ ಧ್ರುವದಲ್ಲಿದ್ದ ಪೆಂಗ್ವಿನ್ ರಕ್ತದಲ್ಲಿ ಸೋಯಾಬೀನನ್ನು ಬೆಳೆಸೋದಕ್ಕೆ ಬೇಕಾಗಿದ್ದ ಗ್ಲೈಫೋಸೇಟು ಏಯ್ಟಿ ಪಿ ಪಿ ಎಮ್ ಅಲ್ಲಿ ಕಂಡು ಬಂದಿದೆ. ಅಂದರೆ ಪೆಂಗ್ವಿನ್ ಮಕ್ಕಳಿಗೆ ಕ್ಯಾನ್ಸರ್ ಬಂದಿದೆ. ಸೊ ನೀವು ಮನೇಲಿ ಕೂತ್ಕೊಂಡು ನಮಗೂ ಯಾಕೆ ಕ್ಯಾನ್ಸರ್ ಬರ್ತದೆ, ಟುಪುಕ್ ಟುಪುಕ್ ಅಂತ ಮೊಟ್ಟೆ ಕೊಡ್ತಾ ಇಲ್ವಾ? ಕೆ ಎಫ್ ಸಿಯಿಂದ ಆರ್ಡರ್ ಮಾಡಿ, ಝೊಮ್ಯಾಟೊ ಸ್ವಿಗ್ಗಿ, ಈಗ ಅಡುಗೆ ಮನೆಯೇ ಇಲ್ಲ. ಬೆಂಗಳೂರು ಅಗೇನ್ ನಂಬರ್ ಒನ್, ಬೇರೆಯವರೆಲ್ಲ ಇನ್ನೂ ಫೈಟ್ ಮಾಡ್ತಾ ಇದ್ದಾರೆ. ಒನ್ ಪಾಯಿಂಟ್ ಟೂ ಕ್ರೋಸ್ ಇವತ್ತು Zomato Swiggy number will be more. ಯಾಕಂದರೆ I P L match ಎಲ್ಲ ಯಾರು ಅಡುಗೆ ಮಾಡೋದು ಕ್ಲೋಸ್. ನೋಡಿ, ಈ ಕಾರ್ಪೊರೇಟ್ ವ್ಯವಸ್ಥೆ ಇಂಥ ಕ್ರಿಯೇಟ್ ಮಾಡುತ್ತೆ. ಈ ಮ್ಯಾಚು ಆ ಮ್ಯಾಚ್, ಅಮೆರಿಕಾದಲ್ಲಿ ಈ ಲೀಗ್ ಮ್ಯಾಚಸ್ಸು, ಬೇಸ್ಬಾಲ್ ಮ್ಯಾಚು, ಈ match, you see they are hiding, they are selling you all this stuff. ಅರ್ಥ ಆಗ್ತಾ ಇದೆ ನಾ ಹೇಳಕ್? ಇದೆಲ್ಲ ಬಹು ಆಯಾಮಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದೆ ಕಾರ್ಪೊರೇಟೈಸೇಷನ್ ಆಫ್ ಫುಡ್. ಈಗ ಅವ್ರನ್ನ ಸ್ಪಾನ್ಸರ್ ಮಾಡ್ತಾ ಇರೋದು ಯಾರು? ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು, Pepsi, Cola, coffee. That's what is happening behind. Rohit Sharma ಇಷ್ಟು ಓಡಿದ್ದಾನೆ, ಅಷ್ಟು ಓಡಿದ, ಓ ಪುಡುಕ್ ಪುಡುಕ್ ಅಂತ ಪಾಪ್ಕಾರ್ನ್ ಬಾಯಿ ಹೋಗ್ತಾ ಇದೆ. ಪಿಜ್ಜಾ ತಿಂತಾ ಇದ್ದೀರಾ, ಹೊಟ್ಟೆಯಲ್ಲಿ ಏನಾಗಿದೆ? ರಕ್ತ ಮಂದ ಆಗಿದೆ, ನಿಮ್ಮ ಹಾರ್ಟ್ ಪಂಪ್ ಮಾಡೋಕ್ಕಂತ. ಮೂವತ್ತು ವರ್ಷ ಹುಡುಗ ಸತ್ತೋಗಿದ್ದಾನೆ ಹಾರ್ಟ್ ಪ್ರಾಬ್ಲಮ್ ಅಂತ. ಒಂದಲ್ಲ ಎರಡಲ್ಲ, ಲಕ್ಷಾಂತರದ ಸತ್ತು.
It's all because of what you are eating ಅಂತ ಈ ಡಾಕ್ಟರ್ಗಳು ಹೇಳ್ತಾ ಇಲ್ಲ. Like that brown top millet is greenish tinge, foxtail millet is yellowish tinge, and little millet is almost white, and barnyard millet, ಊದಲು ಅಂತೀವಿ ಕನ್ನಡದಲ್ಲಿ, ಅದು ಸ್ವಲ್ಪ ಮಾಸಲು ಬಣ್ಣ ಥರ ಇರುತ್ತೆ. ಹ್ಮ್? ಈ ಐದು ಧಾನ್ಯಗಳು ನಮ್ಮ ದೇಹದಲ್ಲಿದ್ದ ಅಂಗಾಂಗಗಳನ್ನು ಪೌಷ್ಟಿಕಾಂಶಗಳನ್ನು ಕೊಡೋದು ಒಂದು ಕಡೆ ಆದರೆ, ಇಲ್ಲಿ ತನಕ ವೈದ್ಯ ಲೋಕಕ್ಕೆ ಗೊತ್ತಾಗದೇ ಇರೋದು ಏನು ಗೊತ್ತಾಗಲ್ಲ. ಯಾಕಂದರೆ ಅವರಿಗೆ ಈ ಧಾನ್ಯಗಳು ಇದೆ ಅಂತನೂ ಗೊತ್ತಿಲ್ಲ.